ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿನ ಸರ್ಕಾರಿ ಉಪಕರಣಗಾರ ಹಾಗೂ ತರಬೇತಿ ಕೇಂದ್ರ. ಮಕ್ಕಳಿಗೆ ಉಜ್ವಲ ಭವಿಷ್ಯಕ್ಕಾಗಿ ಸಿದ್ಧಗೊಂಡಿದೆ ಜಿ.ಟಿ.ಟಿ.ಸಿ ಕೇಂದ್ರ. ಚನ್ನರಾಯಪಟ್ಟಣಕ್ಕೆ ಹೊಂದಿಕೊಂಡಂತೆ ಸುಮಾರು ಐದು ಎಕರೆ ಭೂಪ್ರದೇಶದಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನೊಳಗೊಂಡಂತೆ ರಾಜ್ಯದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಡೆನ್ಮಾರ್ಕ್ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಸಂಸ್ಥೆ ಪ್ರಾರಂಭವಾಗಿ ನಿರಂತರ ಐವತ್ತು ವರ್ಷಗಳನ್ನು ಪೂರೈಸಿರುವ ಸಂಸ್ಥೆಯಾಗಿದೆ. ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಕಾರ್ಯಾಗಾರವನ್ನು ಉದ್ದೇಶಿಸಿ ಪ್ರಾಂಶುಪಾಲರಾದ ರವಿಚಂದ್ರ ಮಾತನಾಡಿ, ವಿದ್ಯಾರ್ಥಿಗಳು ಈ ತರಬೇತಿ ಕೇಂದ್ರದಲ್ಲಿ ಕಲಿಯಲು ಆಧುನಿಕ ತಂತ್ರಜ್ಞಾನ ಅಳವಡಿಕೆಯ robotics and smart factory, H and P, C N C milling machine, E D M machine, lathe machine, conversion milling, smart board ಸಹಿತ ತರಗತಿ ಕೊಠಡಿಗಳು, ಕಂಪ್ಯೂಟರ್ ಲ್ಯಾಬ್ಸ್, ಪಿಎಲ್ಸಿ ಸೇರಿದಂತೆ ಮುಂದುವರೆದ ತಂತ್ರಜ್ಞಾನ ಆಧಾರಿತ ಪಠ್ಯ ಮತ್ತು ಪ್ರಾಯೋಗಿಕ ಕಲಿಕೆಗೆ ಅವಕಾಶ. ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಊಟ ಮತ್ತು ವಸತಿ ಸಹಿತ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯ ಒದಗಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ನಿರ್ಮಾಣವಾಗಿರುವ ಈ ತರಬೇತಿ ಕೇಂದ್ರವು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ದಾರಿದೀಪವಾಗಲಿದೆ. ಈ ಭಾಗದ ಬಹುತೇಕ ಮಂದಿ ವಿದ್ಯಾರ್ಥಿಗಳು ಈ ತರಬೇತಿ ಕೇಂದ್ರದ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಾಲೇಜಿನ ಉಪನ್ಯಾಸಕರಾದ ಮನೋಜ್ ಕುಮಾರ್, ಮಧುಕುಮಾರ್, ಎಸ್ ಸೋನಿಯಾ, ಮಮತಾ, ಅಕ್ಷಯ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹೆಸರು ರವಿಚಂದ್ರ, ಪ್ರಾಂಶುಪಾಲರು ಜಿ ಟಿ ಟಿ ಸಿ ದೇವನಹಳ್ಳಿ.
ಆ, ನಮ್ಮ ಒಂದು ಕೇಂದ್ರ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ. ಇದು ಡೆನ್ಮಾರ್ಕ್ ಸಹಯೋಗದೊಂದಿಗೆ ಮತ್ತು ಕರ್ನಾಟಕ ಸರ್ಕಾರ ಸಹಭಾಗಿತ್ವದಲ್ಲಿ ದ್ವಿಪಕ್ಷೀಯ ಅಭಿವೃದ್ಧಿ ಸಹಕಾರ ಒಪ್ಪಂದದ ಅಡಿಯಲ್ಲಿ ಪ್ರಾರಂಭವಾಗಿದ್ದು, ರಾಜ್ ಪ್ರಸ್ತುತ ಪ್ರಸ್ತುತ ರಾಜ್ಯದಲ್ಲಿ ಇಲ್ಲಿವರೆಗೆ ಆ, ಮೂವತ್ತು ಕೇಂದ್ರಗಳು ಸ್ಥಾಪನೆಗೊಂಡಿದ್ದು, diploma, post diploma, M tech ಕೋರ್ಸ್ಗಳು, ಟೆಕ್ ಎಮ್ ಟೆಕ್ ಕೋರ್ಸ್ಗಳಿಗೆ ತರಬೇತಿ ನೀಡುತ್ತಿದ್ದು, ಎ ಸಿ ಟಿಯಿಂದ ಎ ಸಿ ಟಿಯಿಂದ ಅನುಮೋದನೆಗೊಂಡು ಅತ್ಯುನ್ನತ ತಾಂತ್ರಿಕ ಶಿಕ್ಷಣ ಸಂಸ್ಥೆಯಾಗಿದೆ. ಈ ಕೇಂದ್ರ ಕರ್ನಾಟಕ ಸರ್ಕಾರದ ಕೌಶಲಾಭಿವೃದ್ಧಿ, ಜೀ ಉದ್ಯೋಗ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ಒಂದು ನಮ್ಮ ಕೇಂದ್ರ ಜಿ ಟಿ ಟಿ ಸಿ ದೇವನಹಳ್ಳಿ ಕೇಂದ್ರವು ನೂತನವಾಗಿ ಪ್ರಾರಂಭವಾಗಿದ್ದು, ನಮ್ಮ ಜಿ ಟಿ ಟಿ ಸಿ ದೇವನಹಳ್ಳಿ ಕೇಂದ್ರವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭಗೊಂಡಿದ್ದು, ಇದು ಎ ಸಿ ಟಿಯಿಂದ ಅನುಮೋದನೆಗೊಂಡ ನಾಲ್ಕು ಅತ್ಯುನ್ನತ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಾಗಿದೆ. ನಾಲ್ಕು ಕೋರ್ಸ್ಗಳು: ಒಂದು D T D M, D M C H, D triple E ಮತ್ತು ಡಿ ಎ ಎಮ್ ಎಲ್. ಈ ನಾಲ್ಕು ಕೋರ್ಸ್ಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದಲೇ ಪ್ರಾರಂಭಗೊಂಡಿದ್ದು, ಇಲ್ಲಿ ಆ, ಸುಮಾರು ಇಪ್ಪತ್ತು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿ ನಿರ್ವಹಿಸುತ್ತಿದ್ದಾರೆ. ಈ ಡಿಪ್ಲೊಮಾ ಕೋರ್ಸ್ಗಳು ತ್ರೀ ಪ್ಲಸ್ ಒನ್ ಇಯರ್ ಅವಧಿಯನ್ನು ಹೊಂದಿದ್ದು, ಮೂರು ವರ್ಷ ನಮ್ಮ ಕೇಂದ್ರದಲ್ಲಿ ತರಬೇತಿಯನ್ನು ಪಡೆದು, ಇನ್ನು ಒಂದು ವರ್ಷ ಸ್ಟೈಪೆಂಡ್ ಸಹಿತ ಇನ್ಪ್ಲಾಂಟ್ ಟ್ರೈನಿಂಗನ್ನು ಕಳಿಸಿಕೊಡಲಾಗುತ್ತದೆ. ನಮ್ಮ ಒಂದು ಕೇಂದ್ರದಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಸಂಸ್ಥೆಯಿಂದ ನೂರ ನೂರಕ್ಕೆ ನೂರರಷ್ಟು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್. ನಾನು ಎರಡನೇ ಸೆಮ್ಮಿನ ಡಿ ಎಮ್ ಸಿ ಎಚ್ನ ವಿದ್ಯಾರ್ಥಿ. ಬೇರೆ ಕಾಲೇಜುಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ಜಿ ಟಿ ಟಿ ಸಿ ಕಾಲೇಜಿನಲ್ಲಿ ನಾಲ್ಕು ಥರದ ಕೋರ್ಸುಗಳಿವೆ. D T D M, D M C H, D triple E ಮತ್ತು ಡಿ I M L. ಇವು ನಾಲ್ಕು ಥರದ ಕೋರ್ಸುಗಳು ನಮ್ಮ ಜಿ ಟಿ ಟಿ ಸಿ ಕೇಂದ್ರದಲ್ಲಿವೆ. ಜಿ ಟಿ ಟಿ ಸಿ ಕಾಲೇಜಿನಲ್ಲಿ ಪ್ರಾಕ್ಟಿಕಲ್ ಜಾಸ್ತಿ ಇರುತ್ತದೆ. ಇದರಿಂದ ಎಲ್ಲ ಥರದ ಮಷಿನ್ಗಳ ಮೇಲೆ ನಾವು ಕೆಲಸ ಮಾಡುವ ಧೈರ್ಯ ಬರುತ್ತದೆ. ಅದಲ್ಲದೆ ನಮಗೆ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತದೆ. ಇಂಡಸ್ಟ್ರೀಸ್ಗಳಿಗೆ ನಮಗೆ ನಮಗೆ ಪ್ರಾಕ್ಟಿಕಲ್ ನಾಲೆಜ್ ಇರೋದ್ರಿಂದ ಇಲ್ಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ಭಾಳ ಬೇಡಿಕೆ ಇದೆ. ನಿಮ್ಮ ಭವಿಷ್ಯ ಉಜ್ವಲ ಆಗಬೇಕಂದರೆ ಜಿ ಟಿ ಟಿ ಸಿಗೆ ಜಾಯ್ನ್ ಆಗಿ. ಧನ್ಯವಾದ.
ಹೈಟೆಕ್ ಫೆಸಿಲಿಟಿಯನ್ನು ಹೊಂದಿರುವ ನಮ್ಮ G T T C Devanahalli college ನಮಗೆ ಕೈಗಾರಿಕೆಗಳಿಗೆ ಅವಶ್ಯಕತೆ ಇರುವ ಶಿಸ್ತು, ಜ್ಞಾನ ಮತ್ತು ತರಬೇತಿಯನ್ನು ಕೊಡುತ್ತಾರೆ. ಎಲ್ಲ ಐಡಿಯಾಸ್ಗಳಿಗೆ ಗೈಡೆನ್ಸನ್ನು ಕೊಡುತ್ತಾರೆ ಮತ್ತು ಕಲಿಯೋದಕ್ಕೆ ಕ್ಯಾಂಪಸ್ ಮಾತ್ರ ತುಂಬ ಅದ್ಭುತವಾಗಿದೆ ಹಾಗೂ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಮಸ್ತಾನ್. ನಾನು ಇಲ್ಲಿ ಎರಡನೇ ಸೆಮಿಸ್ಟರ್ ಡಿ ಟಿ ಡಿ ವಿಭಾಗ ವಿದ್ಯಾರ್ಥಿ. ನಮ್ಮ ಜಿ ಟಿ ಸಿ ದೇವನಹಳ್ಳಿಯಲ್ಲಿ ನಾಲ್ಕು ಥರ ಕೋರ್ಸುಗಳಿವೆ: D T D M, D M C H, D triple E ಮತ್ತು ಡಿ I M L. ನಮ್ಮ ಕೋರ್ಸ್ಗೆ ಬೇಕಾದ ಎಲ್ಲ ಉಪಕರಣಗಳು ಇಲ್ಲಿ ಇವೆ. ಅದು ಅಲ್ಲದೆ.